ಎಲ್ರಿಗೂ ನಮಸ್ಕಾರ. Everyday wow day. ತುಂಬ ದಿವಸಗಳ ನಂತರ ನಾನು ಯೂಟ್ಯೂಬ್ ಚಾನಲಲ್ಲಿ ನನ್ನ ಒಂದು ವಿಡಿಯೋವನ್ನು ಬಿಡ್ತಾಯಿದ್ದೀನಿ. ಇವತ್ತಿನ ವಿಶೇಷ ಏನಂದರೆ, ಜೋಗುಳ ಅಂದರೆ ಯಾರಿಗಿಷ್ಟ ಇಲ್ಲ ಅಲ್ವಾ? ಎಲ್ಲ ಅಮ್ಮಂದಿರು ಹಾಡು ಬರಲಿ, ಹಾಡು ಹೇಳೋಕ್ಕೆ ಬರಲಿ ಬರದೇ ಇರಲಿ, ಎಲ್ಲ ಮಕ್ಕಳಿಗೂ ಒಂದು ಪ್ರೀತಿಯಿಂದ ಒಂದು ಜೋಗುಳವನ್ನು ಹಾಡೇ ಹಾಡಿರ್ತಾರೆ. ಆ ಥರದ ಒಂದು ಸುಂದರವಾದ ಒಂದು ಪುಟ್ಟ ಪುಟ್ಟ ಕಣ್ಣ ಮುಚ್ಚು ಅಂತ ಒಂದು ಜೋಗುಳವನ್ನು ನಮ್ಮ ಚಂದ್ರಿಕಾ ಹೆಗಡೆ ಇವರು ಬರೆದಿರೋದನ್ನು ನಾನು ಟ್ಯೂನ್ ಹಾಕಿ ಹಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪುಟ್ಟ ಪುಟ್ಟ ಕಣ್ಣ ಮುಚ್ಚು, ಪುಟ್ಟ ಪುಟ್ಟ ಕಣ್ಣ ಮುಚ್ಚು, ಪುಟ್ಟದೊಂದು ನಿದ್ದೆ ಮಾಡು, ಪುಟ್ಟ ಪುಟ್ಟ ಕನಸುಗಳು ಬೀಳುತ್ತಾವೆ, ಪುಟ್ಟ ಪುಟ್ಟ ಚಿಟ್ಟೆಗಳು ಹಾರುತ್ತಾವೆ, ಪುಟ್ಟ ಪುಟ್ಟ ಚಿಟ್ಟೆಗಳು ಹಾರುತ್ತಾವೆ, ಪುಟ್ಟ ಪುಟ್ಟ ಕನಸಿನಲ್ಲಿ ಪುಟ್ಟದೊಂದು ತೋಟದಲ್ಲಿ ಪುಟ್ಟ ಪುಟ್ಟ ಹೂವುಗಳು ಅರಳುತ್ತಾವೆ, ಪುಟ್ಟ ಪುಟ್ಟ ಹಕ್ಕಿಗಳು ಹಾಡುತ್ತಾವೆ, ಪುಟ್ಟ ಪುಟ್ಟ ಹಕ್ಕಿಗಳು ಹಾಡುತ್ತಾವೆ, ಪುಟ್ಟ ಪುಟ್ಟ ಕನಸಿನಲ್ಲಿ ಪುಟ್ಟದೊಂದು ಕಾಡಿನಲ್ಲಿ ಪುಟ್ಟ ಪುಟ್ಟ ಆನೆ ಕರಡಿ ಕುಣಿಯುತ್ತಾವೆ, ಪುಟ್ಟ ಪುಟ್ಟ ಹಣ್ಣುಗಳು ತೂಗುತ್ತಾವೆ, ಪುಟ್ಟ ಪುಟ್ಟ ಹಣ್ಣುಗಳು ತೂಗುತ್ತಾವೆ, ಪುಟ್ಟ ಪುಟ್ಟ ಕನಸಿನಲ್ಲಿ ಪುಟ್ಟದೊಂದು ಬೀದಿಯಲ್ಲಿ ಪುಟ್ಟ ಪುಟ್ಟ ಗೊಂಬೆಗಳು ನಗುತ್ತಾವೆ, ಪುಟ್ಟ ಪುಟ್ಟ ಗೆಳೆಯರು ಸಿಗುತ್ತಾರೆ, ಪುಟ್ಟ ಪುಟ್ಟ ಗೆಳೆಯರು ಸಿಗುತ್ತಾರೆ, ಪುಟ್ಟ ಪುಟ್ಟ ಕನಸಿನಲ್ಲಿ ಪುಟ್ಟದೊಂದು ಲೋಕದಲ್ಲಿ ಪುಟ್ಟ ಪುಟ್ಟ ದೇವರು ಬರುತ್ತಾರೆ, ಪುಟ್ಟದೊಂದು ಮುತ್ತು ಕೊಟ್ಟು ಹೋಗುತ್ತಾರೆ, ಪುಟ್ಟದೊಂದು ಮುತ್ತು ಕೊಟ್ಟು ಹೋಗುತ್ತಾರೆ, ಪುಟ್ಟದೊಂದು ಮುತ್ತು ಕೊಟ್ಟು ಹೋಗುತ್ತಾರೆ, ಪುಟ್ಟ ಪುಟ್ಟ ಕಣ್ಣ ಮುಚ್ಚು, ಪುಟ್ಟದೊಂದು ನಿದ್ದೆ ಮಾಡು, ಪುಟ್ಟ ಪುಟ್ಟ ಕನಸುಗಳು ಬೀಳುತ್ತಾವೆ, ಪುಟ್ಟ ಪುಟ್ಟ ಚಿಟ್ಟೆಗಳು ಹಾರುತ್ತಾವೆ, ಪುಟ್ಟ ಪುಟ್ಟ ಚಿಟ್ಟೆಗಳು ಹಾರುತ್ತಾವೆ, ಪುಟ್ಟ ಪುಟ್ಟ ಚಿಟ್ಟೆಗಳು ಹಾರುತ್ತಾವೆ, ಪುಟ್ಟ ಪುಟ್ಟ ಕಣ್ಣ ಮುಚ್ಚು, ಪುಟ್ಟದೊಂದು ನಿದ್ದೆ ಮಾಡು. Everyday wow day.